ನೀವೆಲ್ಲರೂ ಹೋಲಿ ಹಬ್ಬನ ಆಚರಿಸ್ಕೊಂಡ್ರಾ? ನಾವು ಹೇಗೆ ಆಚರಿಸ್ಕೊಂಡ್ವಿ ಅಂತ ಈ ವಿಡಿಯೋ ಕ್ಲಿಪ್ಪಲ್ಲಿ ಹೇಳ್ತೀನಿ. ಮಕ್ಕಳು ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆನೂ ಸೇರಿ ಪ್ಲ್ಯಾನ್ ಮಾಡಿದರು, ಈ ವಾಟರ್ ಬಲೂನ್ಸ್ ತುಂಬಿಸಿ, ಪಿಚ್ಕಾರಿಯನ್ನು ತುಂಬಿಸಿ, ಮತ್ತು ಕಲರ್ಸ್ ಒಂದು ಅಷ್ಟು ತಂದು. ಸೊ ನಾನು ಬೇಡ ಅಂತ ಏನು ಹೇಳಲ್ಲ, ಲಿಮಿಟು ಇಷ್ಟು ಟೈಮ್ ಮಾಡ್ಕೊಂಡು ಬಂದುಬಿಡಿ ಅಂತಲೇ ಹೇಳ್ತೀನಿ. ಸೊ ಕಲರ್ಸ್ ಈ ಸಲ ಹರ್ಬಲ್ ಕಲರ್ಸ್ ತಂದುಕೊಟ್ಟೆ, ಸೊ ಸ್ಟೈನ್ಸ್ ಆಗಬಾರ್ದು ಅಂತ. ಆ್ಯಂಡ್ ಒಂದು ಒನ್ ಅವರ್ ಬಿಟ್ಟೆ, ಬಿಸಿಲು ಇದ್ದಿದ್ದಕ್ಕೆ ಆಡ್ಕೊಳ್ಳಿ ನೀರಲ್ಲಿ ಅಂತಲೇ ಒನ್ ಅವರ್ ಬಿಟ್ಟಿದ್ದೆ. ಸೊ ನನ್ನ ಚಿಕ್ಕ ಮಗನೂ ಹೋಗಿದ್ದ, ಸೊ ನಾನು ಜೊತೆಗೆ ಹೋಗಬೇಕಾಗಿತ್ತು. ಹಾಗೆ ಒಂದೆರಡು ಫೋಟೋಸು ವೀಡಿಯೋಸು ತೆಗಿಯೋಣ ಅಂದ್ಕೊಳ್ಳೋ ಅಷ್ಟರೊಳಗಡೆ ನನ್ನನ್ನು ಕಲರ್ಸಲ್ಲಿ ತುಂಬಿಸ್ಬಿಟ್ರು. ಚಿಕ್ಕ ಚಿಕ್ಕ ಮಕ್ಕಳಲ್ವ, ಬೇಡ ಅಂತ ಹೇಳಲ್ಲ. ಸೊ ನಾನು ಸಹ ಅವ್ರ ಜೊತೆ ಎಂಜಾಯ್ ಮಾಡಿದೆ. ಇದಾಗಿತ್ತು ನಿನ್ನೆಯ ಹೋಲಿ ವಿಶೇಷ. ಬಂದು ಮಕ್ಕಳೆಲ್ಲ ಚಳಿಗೆ ನೆಂದೋಗಿದ್ರಲ್ಲ, ಸ್ನಾನ ಮಾಡಿಕೊಂಡು ಫ್ರೆಶ್ ಆದರು. ಸೊ ಅವ್ರಿಗೆ ಸಿಂಪಲಾಗಿ ಈವ್ನಿಂಗ್ ಸ್ನ್ಯಾಕ್ಸ್ ಸ್ಮೈಲೀಸ್ ಇತ್ತು ಫ್ರಿಜ್ಜಲ್ಲಿ, ಸೊ ಅದನ್ನೇ ಫ್ರೈ ಮಾಡಿ ಕೊಟ್ಟೆ. ಮತ್ತು ನಮಗೆ ಹೆಲ್ದಿಯಾಗಿ ಸ್ನ್ಯಾಕ್ ಮಾಡ್ಕೊಳ್ಳೋಣ ಅಂತ ಮಸಾಲ ಪಪ್ಪಡ್ಸ್ ಇತ್ತು, ಸೊ ಅದನ್ನೇ ಫ್ರೈ ಮಾಡಿಕೊಂಡು ಮಸಾಲ ಪಪ್ಪಡ್ಸ್ ಮಾಡಿಕೊಂಡೆ. ಈ ಥರ ನೀವು ಫ್ರೈ ಮಾಡಿಕೊಂಡು ಮಾಡ್ಬೋದು, ಓವೆನಲ್ಲಿ ರೋಸ್ಟ್ ಮಾಡ್ಕೋಬೋದು, ಅಥವಾ ಸ್ಟವ್ ಟಾಪ್ ಮೇಲೆ ಈಸಿಯಾಗಿ ರೋಸ್ಟ್ ಮಾಡ್ಕೊಂಡು ಮಾಡ್ಬೋದು. ಫಿಲ್ಲಿಂಗ್ ನಮ್ಮ ಇಷ್ಟ, ಯಾವ ಥರ ಆದರೂ ತುಂಬಿಸ್ಕೊಳ್ಬೋದು. ನಾನು ಸಣ್ಣದಾಗಿ ಹೆಚ್ಕೊಂಡಿರೋಂಥ ಈರುಳ್ಳಿ, ಟೊಮೆಟೊ, ಹಸಿ ಕೊಬ್ಬರಿ ತುರಿ, ಇದು ಹಸಿ ಕೊಬ್ಬರಿ ತುರಿ ಹಾಕೋದ್ರಿಂದ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ. ಮತ್ತು ಕ್ಯಾರೆಟ್ ಹಾಕಿದೆ. ಮಾವಿನಕಾಯಿ ಕಾಣಿಸ್ತು ಫ್ರಿಜ್ಜಲ್ಲಿ, ಸೊ ಅದನ್ನು ಟ್ರೈ ಮಾಡೋಣ ಡಿಫ್ರೆಂಟಾಗಿ ಅಂತ ಒಂದು ಪಪ್ಪಟ್ಗೆ ಮಾವಿನಕಾಯಿ ಹಾಕಿದೆ. ಅದ್ರ ಮೇಲೆ ಸ್ವಲ್ಪ ಸೀಸನಿಂಗು, ಇದು ಅಷ್ಟೇ, ನಿಮ್ಗೆ ಯಾವ ಸೀಸನಿಂಗ್ಸ್ ಬೇಕೋ ಅದು ಹಾಕ್ಕೋಬೋದು. ನಾನು ಸ್ವಲ್ಪ ಉಪ್ಪು ಮತ್ತು ಅಚ್ಕಾರದ ಪುಡಿ ಹಾಕಿದೆ. ಲಾಸ್ಟಲ್ಲಿ ಈ ಮಸಾಲ ಪಪ್ಪಟ್ಗೆ ಕಿಕ್ ಕೊಡೋ ಅಂಥ ಇಂಗ್ರೀಡಿಯೆಂಟ್ ಇದೇನೆ, ನಿಂಬೆ ರಸ ಸ್ವಲ್ಪ ಹಾಕಿ ಕೊತ್ತಂಬರಿ ಸೊಪ್ಪು ಜೊತೆ ಅಲಂಕಾರ ಮಾಡಿ ತಿಂದ್ವಿ. ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಲೈಟ್ ಸ್ನ್ಯಾಕ್ ಆಗಿತ್ತು. ಇದಾಗಿತ್ತು ನಿನ್ನೆ ಲಾಗ್. ಇದು ಇವತ್ತಿನ ಬೆಳಗ್ಗೆ ಬ್ರೇಕ್ಫಾಸ್ಟು. ಎಷ್ಟೊಂದು ದಿನದಿಂದ ಶಾವಿಗೆ ತಿನ್ನಬೇಕು ಅನಿಸ್ತಾ ಇತ್ತು, ಬಟ್ ನನಗೆ ಮಾಡೋಕ್ಕೆ ಬರಲ್ಲ. ನಮ್ಮ ಮನೆಗೆ ಹೋದಾಗ, ಅಮ್ಮನ ಮನೆಗೆ ಹೋದಾಗ ಅಮ್ಮ ಮಾಡಿ ಕೊಡ್ತಾರೆ. ಎಕ್ಸಾಮ್ ಇರೋದ್ರಿಂದ ಈ ಸಲ ಜಾಸ್ತಿ ದಿನ ಆಯಿತು ಹೋಗಿ. ಸೊ ಹೋಗೋವರೆಗೂ ನನಗೆ ಆಸೆನ ಇದು ಮಾಡ್ಕೊಳಕ್ಕಾಗಲಿಲ್ಲ. ಸೊ ಇಲ್ಲಿ ಸಿಗತ್ತೆ ಕೆ ಆರ್ ಪುರಮಲ್ಲಿ ನಾವಿರೋ ಕಡೆ. ರಾತ್ರಿನೇ ಆರ್ಡ್ರ್ ಮಾಡಿದ್ರೆ ಮಾಡಿ ಇಟ್ಟಿರ್ತಾರೆ. One K G, two K G ಆ ಥರ ಎಷ್ಟು ಬೇಕೋ ಅಷ್ಟು ಹೇಳಿದ್ರೆ ಬೆಳಗ್ಗೆ ನಾವೇ ಹೋಗಿ ತಗೋಬೇಕು. ಹೋಮ್ ಡೆಲಿವರಿ ಕೊಡಲ್ಲ ಅವರು, ರೆಡಿ ಮಾಡಿರ್ತಾರೆ, ನಾವೇ ಹೋಗಿ ತಗೊಳ್ಳೋದು. ಸೊ ಆರ್ಡ್ರ್ ಕೊಟ್ಟು ನಮ್ಮ ಅವರು ಹೋಗಿ ತಂದರು. ಇದು ಅರ್ಧಕ್ಕೆ ನಾನು ಖಾರ ಶಾವಿಗೆ ಮಾಡಿಕೊಂಡೆ, ಅರ್ಧಕ್ಕೆ ಪಾನಕ ಮಾಡಿದೆ. ಖಾರ ಶಾವಿಗೆ ಒಗ್ಗರಣೆ ಯಾವ ರೀತಿ ಬೇಕೋ ಅವ್ರ ಪರ್ಸ್ನಲ್ ಚಾಯ್ಸ್ ಹಾಕ್ಕೋಬೋದು. ನಾನಿಲ್ಲಿ ಯೂಶ್ವಲ್ ಒಗ್ಗರಣೆಗೆ ಸ್ವಲ್ಪ ಗೋಡಂಬಿ, ಕ್ಯಾಪ್ಸಿಕಮ್ಮು, ಹಸಿಮೆಣ್ಸಿನ್ಕಾಯಿ ಖಾರ ಎಲ್ಲ ಹಾಕಿ ಮಾಡಿದೆ. ಅದನ್ನು ಯೂಶ್ವಲ್ಲಾಗಿ ಚಿತ್ರಾನ್ನ ಕಲಿಸ್ತೀವಲ್ಲ ಅದೇ ರೀತಿ ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳೋದಷ್ಟೇ. ಸೊ ಖಾರ ಶಾವಿಗೆ ಸಿಂಪಲಾಗಿ ರೆಡಿ ಆಗೋಯ್ತು. ಮತ್ತು ಈ ಕಡೆ ಪಾನಕ ಮಾಡಿಕೊಂಡೆ. ಈಗಾಗಲೇ ನಮ್ಮ ಚಾನಲಲ್ಲಿ ನಾವು ಸಕ್ಕರೆ ಪಾನಕ ಹೇಗೆ ಮಾಡೋದು ಅಂತ ನೋಡ್ಕೊಂಡಿದ್ದೀವಿ. ಇವತ್ತು ನಾನು ಬೆಲ್ಲದ ಪಾನಕ ಟ್ರೈ ಮಾಡೋಣ, ಈ ನಡುವೆ ಎಲ್ಲ ಸ್ವೀಟ್ಸ್ಗೂ ಸಕ್ಕರೆ ಹಾಕಿ ಹಾಕಿ ಬೋರ್ ಆಗಿದೆ ಅಂತ ಅಂದ್ಕೊಂಡು ಬೆಲ್ಲದ ಪಾನಕನ ಮಾಡಿದೆ. ಜಸ್ಟ್ ಬೆಲ್ಲನ ಕರಗಿಸ್ಕೊಂಡು ಮಿಕ್ಸಿ ಜಾರ್ಗೆ ಕಾಯಿ ತುರಿ, ಗೋಡಂಬಿ, ಆಮೇಲೆ ಗಸಗಸೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಎರಡನ್ನೂ ಮಿಕ್ಸ್ ಮಾಡಿ ಸ್ವಲ್ಪ ಏಲಕ್ಕಿ ಪುಡಿ, ಆಮೇಲೆ ಒಂದು ಕಾಲು ಕಾಲು ಲೋಟದಷ್ಟು ಹಾಲು ಹಾಕ್ಕೊಂಡು ಕುದಿಸೋ ಚೆನ್ನಾಗೇನೆ. ಇದು ಬಿಳಿ ಶಾವಿಗೆಗೆ ಸೂಪರಾಗಿರುತ್ತೆ. ಸೊ ಖಾರ ಶಾವಿಗೆನೂ ರೆಡಿಯಾಗಿದೆ. ಈ ಕಡೆ ಬಿಳಿ ಶಾವಿಗೆ ಅರ್ಧನ ಹಂಗೆ ಪ್ರಿಸರ್ವ್ ಮಾಡಿದ್ದೀನಿ ಆ್ಯಂಡ್ ಪಾನಕನೂ ರೆಡಿ ಆಗಿದೆ. ಇದಾಗಿತ್ತು ಇವತ್ತಿನ ಸೂಪರ್ ಯಮ್ಮಿ ಬ್ರೇಕ್ಫಾಸ್ಟ್. ತುಂಬ ದಿನ ಆದಮೇಲೆ ಶಾವಿಗೆನ ತಿಂತಾ ಇದ್ದೀನಿ. ಸೊ ಆರಾಮಾಗಿ ಹ್ಯಾಪಿಯಾಗಿ ತಿಂದೆ. ನನ್ನ ಟಮ್ಮಿ ಖುಷ್ ಅಂತಲೇ ಹೇಳ್ಬೋದು. K R Puram in and around ಇರೋರಿಗೆ ಈ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕು ಅಂದರೆ ಕಮೆಂಟ್ ಮಾಡ್ಬೋದು. ನಾನು ನಿಮಗೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. Thank you.